ದತ್ತ ದಿಗಂಬರ ಅಪ್ಪಾಜಿ ಅವರಿಂದ ಚಿಟಗುಪ್ಪ ಪಟ್ಟಣದಲ್ಲಿ ಚಟಮುಕ್ತ ಕಾರ್ಯಕ್ರಮವನ್ನು ಆಯೋಜಿಸಲಾಯಿತು. ಹೌದು, ಬೀದರ್ ಜಿಲ್ಲೆ ಚಿಟಗುಪ್ಪ ಪಟ್ಟಣದಲ್ಲಿ ಇಂದು ಬೆಳಗ್ಗೆ ಆರು ಗಂಟೆಯಿಂದ ಪಟ್ಟಣದ ಮುಖ್ಯ ರಸ್ತೆ ಮೂಲಕ ವಾರ್ಡ್ಗಳಲ್ಲಿ ತಿರುಗಿ ಯು- ನವ ಯುವಕರಿಗೆ ಕೆಟ್ಟ ವ್ಯಸನಗಳಾದ ಗುಟ್ಕಾ, ತಂಬಾಕು ಸೇದುವಿಕೆ, ಸಾರಾಯಿ ಕುಡಿದು ಇವುಗಳಿಂದ ಮುಕ್ತರಾಗುವಂತೆ ಹಾಗೂ ಮನೆಯಲ್ಲಿರುವ ಸಮಸ್ಯೆಗಳ ಬಗ್ಗೆ ಈ ಜೋಳಿಗೆಯಲ್ಲಿ ಬರೆದು ಹಾಕಿ ಎಂದು ತಿಳಿಸುತ್ತಾ ಸುಮಂಗಲೆಯರು ಕುಂಭ ತೆಗೆದುಕೊಂಡು ಅಪ್ಪಾಜಿಯವರ ಜೊತೆ ಮಾರ್ಕಂಡೇಶ್ವರ ಗವಿಯಿಂದ ಬನಶಂಕರಿ ಮಂದಿರದವರೆಗೂ ನೆಹರು ವೃತ್ತ, ಕೊಂಬೆಯಾಡ ಹನುಮಾನ್ ಮಂದಿರ, ಭವಾನಿ ಮಂದಿರ ಹಾಗೂ ಮೌನೇಶ್ವರ ಮಂದಿರ, ಭೂತಾಳಗಲ್ಲಿ, ನಂತರ ಮಾರ್ಕಂಡೇಶ್ವರ ಗವ್ಯ ಸಭಾಂಗಣದಲ್ಲಿ ಎಲ್ಲರನ್ನ ಉದ್ದೇಶಿಸುತ್ತಾ ಮಾತನಾಡಿದ ಅವರು, ಶ್ರೀ ಶ್ರೀ ದತ್ತ ದಿಗಂಬರ ಶರಣ ಶಂಕರಲಿಂಗ ಮಹಾರಾಜರು ಚಟಮುಖ ಕಾರ್ಯಕ್ರಮದ ಬಗ್ಗೆ ಹಾಗೂ ಭಾರತ ಸಂಸ್ಕೃತಿಯ ನಶಿಸಿ ಹೋಗುವ ಕೆಲವೊಂದು ವಿಷಯಗಳ ಬಗ್ಗೆ ಹಾಗೂ ಗೋಮಾತೆಯ ಪೂಜೆ ಸಲ್ಲಿಸುವ ಮಹತ್ವದ ಬಗ್ಗೆ ವಿಸ್ತಾರವಾಗಿ ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ಚನ್ನಮಲ್ಲಯ್ಯ ಶಾಸ್ತ್ರಿ, ಹನುಮಂತು ಮತ್ತು ಮಲ್ಲಿಕಾರ್ಜುನ್ ಪಾಟೀಲ್ ಹಾಗೂ ಅಪಾರ ಸುಮಂಗಲಿಯರು ಹಾಗೂ ಭಕ್ತರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. Shrimant Rao, N K S T V four, Bidar.
ಆ ಸಂಕಲ್ಪ ಏನಂಬುದೆಲ್ಲ ಹೇಳಿದೇವಿ. ನೀವೆಲ್ಲರೂ ಇಷ್ಟು ಬೆಳಗ್ಗೆ ಬಂದು ಈ ಕಾರ್ಯಕ್ರಮ ನಾವು ಅನ್ಸಮಟ್ಟಿಗೆ ಚಿಟಗುಪ್ಪ ಇತಿಹಾಸಕ್ಕೆ ಇಷ್ಟು ಬೆಳಗ್ಗೆ ಕಾರ್ಯಕ್ರಮ ಆಗಿ ಇದೇ ಫಸ್ಟ್ ಅಂತ ನಾನು ಅನ್ಸುತ್ತೆ. ಬ್ರಹ್ಮಿ ಮುಹೂರ್ತ ಬ್ರಹ್ಮಿ ಮುಹೂರ್ತದಾಗ ನಮ್ಮ ದೇಶಕ್ಕಾಗಿ, ಊರಿಗಾಗಿ, ಎಲ್ಲ ಮಕ್ಕಳ ಸಲುವಾಗಿ, ಎಲ್ಲ ನಮ್ಮ ನಮ್ಮ ನಾಡು ಖುಷಿಯಾಗಿರ್ಬೇಕು, ಶಾಂತಿ ಸ್ವರೂಪ ಆಗಿರ್ಬೇಕು. ಮತ್ತು ಅದೇ ರೀತಿಯಾಗಿ ಎಲ್ಲ ಸದ್ಭಕ್ತರು ಏನಪ್ಪ ಅಂದ್ರೆ ನಮ್ಮ ಶಾಂತಿ ಸ್ವರೂಪವಾಗಿರ್ಬೇಕು ನಮ್ಮ ಊರು ಅಂತೇಳಿ, ಶಾಂತಿಯಾಗಿರ್ಬೇಕಂತ ಎಲ್ಲರೂ ಬಿಳಿಬಟ್ಟೆ ಹಾಕೊಂಡು ಬಂದಾರ. ನಿಜವಾಗಲೂ ನಿಮ್ಮೆಲ್ಲರಿಗೂ ಏನಪ್ಪ ಅಂದ್ರೆ ಮಾಣಿಕಪ್ಪ ಆಶೀರ್ವಾದ, ಆ ಸಿದ್ದೇಶ್ವರ ಆಶೀರ್ವಾದ, ಭಕ್ತ ಮಾರ್ಕಂಡೇಶ್ವರ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಇರಲಿ ಅಂತೇಳಿ ಹಾರೈಸುತ್ತೇವೆ. ಅಂದರೆ ನಿಜವಾಗ್ಲೂ ಇವತ್ತೇನಪ್ಪ ಅಂದ್ರೆ ಆ ಮಾಣಿಕಪ್ಪರ ಆಶೀರ್ವಾದ ನೀವು ಏನೇ ಸಂಕಲ್ಪ ಮಾಡಿ ನೀವೇನು ಅಪ್ಪರ ಜೋಳಿಗೆ ಹಾಕಿರಿ, ಅವೆಲ್ಲ ಏನಪ್ಪ ಅಂದ್ರೆ ಒಂದು ವರ್ಷ ಮಟ್ಟಿಗೆ ಏನಪ್ಪ ಅಂದ್ರೆ ಅದ್ರ ರಿಸಲ್ಟ್ ನೀವೇ ಬಂದು ಹೇಳ್ತೀರಿ ಸ್ವಾಮಿ. ಇದು ಗ್ಯಾರಂಟಿ. ಅದೇ ರೀತಿಯಾಗಿ ನಿಮ್ಮೆಲ್ಲರ ಮನಸ್ಸಿಗಿರಂಥ ಕಷ್ಟಗಳು, ಹಾಗೆ ನಿಮ್ಮ ಎಷ್ಟೋ ಜನ ಚಟವನ್ನು ಮಾಡ್ತಿದ್ದಂಥ ವ್ಯಕ್ತಿಗಳು ಏನಪ್ಪ ಅಂದ್ರೆ ಆಟೋಮೆಟಿಕ್ ಏನಪ್ಪ ಅಂದ್ರೆ ಅವ್ರ ಮನಸ್ಸನ್ನೇ ಮಾಣಿಕಪ್ಪರು ನೆರೆಸಿ ಮುಂದೆ ಈ ಚಟ ಮಾಡಬಾರ್ದಪ್ಪ ಎಂಬ ಭಾವನೆಗಳು ಮೂಡಲಿ ಅಂತೇಳಿ ಏನಪ್ಪ ಅಂದ್ರೆ ಆ ಮಾಣಿಕಪ್ಪರು ನಾವು ಬೇಡ್ತೇನೆ ಅಂತ ನಿಮ್ಗೆ ಹೇಳ್ತಾ, ಆ ಏನಪ್ಪ ಅಂದ್ರೆ ಅವರೆಲ್ಲ ಕುಂತ ಸ್ವಲ್ಪ ಭಕ್ತರು ಕೂಡ ಇಲ್ಲಿ ಬಂದ್ರಂದ್ರೆ ಸಂಕಲ್ಪ ಕಾರ್ಯಕ್ರಮ ಮಾಡ್ತೀವಿ.